Holalkere ಮಾಜಿ ಶಾಸಕರು, ಮಾಜಿ ಸಚಿವರು, ರಾಜಕೀಯ ಮುಖಂಡರೂ ಆದ ಎಚ್. ಆಂಜನೇಯರವರು Chikkamagaluru ನಲ್ಲಿ ಸುದ್ದಿಗೋಷ್ಠಿ ಮೂಲಕ ಜಾತಿ ಸಮೀಕ್ಷೆಯ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿದ್ದಾರೆ. ಜಾತಿ ಸಮೀಕ್ಷೆಯಲ್ಲಿ ಯಾವುದೇ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಎಲ್ಲ ಸಾರ್ವಜನಿಕರು ತಮ್ಮ ಜಾತಿಯ ಮೂಲ ಹೆಸರಿನ ಸರಿಯಾದ ಮಾಹಿತಿ ನೀಡುವಂತೆ ಮನವಿ ಮಾಡಿದ್ರು.
ತನ್ನ ಮೀಸಲಾತಿ ಪಡೆಯುವಲ್ಲಿ ತುಂಬಾ ಅನ್ಯಾಯ ಆಗ್ತಾ ಇದೆ. ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಮಗೆ ಮೀಸಲಾತಿ ದೊರೀತಾ ಇಲ್ಲ. ಅದರಿಂದ ಒಳ ಮೀಸಲಾತಿ ವರ್ಗೀಕರಣ ಆಗ್ಬೇಕು ಅಂತೇಳಿ ಆಗ್ರಹಿಸಿ ಚಳವಳಿಯನ್ನ ಮಾಡ್ಕೊಂಡ್ಬಂದಿದ್ವಿ. ಆ ಚಳವಳಿಯನ್ನ ಎಲ್ಲ ಸರ್ಕಾರಗಳು, ಎಲ್ಲ ಪಕ್ಷದವರು ಕೂಡ ನಮ್ಮ ಚಳವಳಿ ಮತ್ತು ನಮ್ಮ ಒಂದು ಬೇಡಿಕೆಗೆ ಮನ್ನಣೆ ನೀಡಿದ್ರು, ಬೆಂಬಲ ನೀಡಿದ್ರು. ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಸ್ವಲ್ಪ ಸಾಮಾಜಿಕ ನ್ಯಾಯದ ಬಗ್ಗೆ ಅಪಾರವಾದಂಥ ಕಳಕಳಿ ಇರ್ತಕ್ಕಂಥ, ಶೋಷಿತ ಜನಾಂಗದ ಶಕ್ತಿಯಾಗಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಸಾಕಷ್ಟು ಇದನ್ನ ಬೆಂಬಲಿಸಿ ಇದನ್ನು ಅನುಷ್ಠಾನಕ್ಕೆ ತರಬೇಕು ಅಂತಕ್ಕಂಥ ಕಾಳಜಿ ಅವರಲ್ಲಿತ್ತು. ಆದ್ರೆ ಅನುಷ್ಠಾನಕ್ಕೆ ತರುವಂತ ಒಂದು ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇರಲಿಲ್ಲ. ಆಗಸ್ಟ್ 1ನೇ ತಾರೀಕು ಸುಪ್ರೀಂ ಕೋರ್ಟು ಒಂದು ತೀರ್ಪನ್ನು ನೀಡಿತು. ಒಳ ಮೀಸಲಾತಿಯನ್ನು ನೀವು ಮಾಡಬಹುದು, ಮಾಡುವಂತ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ನಾವು ಕೊಡ್ತಾ ಇದೀವಿ ಅಂತಕ್ಕಂಥ ಒಂದು ಐತಿಹಾಸಿಕವಾದಂತ ಸುಪ್ರೀಂ ಕೋರ್ಟಿನ ತೀರ್ಪು ಬಂದ ನಂತರ ಸಿದ್ದರಾಮಯ್ಯನವರು ಸ್ವಾಗತ ಮಾಡಿದರು. ನಮಗೆ ಒಳ ಮೀಸಲಾತಿ ನೀಡುವಲ್ಲಿ ಇದ್ದಂತ ಅಡ್ಡಿ ಆತಂಕಗಳು ನಿವಾರಣೆ ಆಗಿದೆ. ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಒಳ ಮೀಸಲಾತಿನ ಕಲ್ಪಿಸಲಿಕ್ಕೆ ನಮಗೆ ಅಧಿಕಾರ ನೀಡಿದೆ. ಅಧಿಕಾರವನ್ನು ಚಲಾಯಿಸಿ ನಾನು ಎಲ್ಲ ಸಮುದಾಯದವರಿಗೆ ವಿಶ್ವಾಸ ತೆಗೆದುಕೊಂಡು ನ್ಯಾಯವನ್ನು ಕೊಡುವಂತ ಕೆಲಸವನ್ನ ಮಾಡ್ತೀನಿ ಅಂತೇಳಿ ಮುಂದಾಗಿದ್ದಾರೆ. ಈಗ ಜಿಲ್ಲೆ ಜಿಲ್ಲೆಯಲ್ಲೂ ಕೂಡ ಹೋಗಿ ಏನೇನ್ ನಡೀತಾ ಇದೆ ಅನ್ನೋದು ಒಂದ್ ಸ್ವಲ್ಪ ಪರಿಶೀಲನೆ ಮಾಡೋಣ ಅಂತಂದೇಳಿ ನಾವು ಇಲ್ಲಿ ಬಂದಿದ್ದೀವಿ. ಇಲ್ಲಿ ಕೂಡ ಈ ಪರಿಶಿಷ್ಟ ಜಾತಿ ಸೇರಿರ್ತಕ್ಕಂಥ ಈ ದಲಿತರು, ಬಲೆಮಾದಿಗರು ಆದಿ ಕರ್ನಾಟಕ ಅಂತ ಬರೆಸ್ತಾ ಇದಾರೆ, SC ಅಂತ ಹೇಳ್ತಿದ್ದಾರೆ. SC ಆದಿ ಕರ್ನಾಟಕ ಅಂತ ಬರ್ಸ್ಬಿಡಿ, ಅದನ್ನ ತೆಗೆದಾಕಕ್ಕೋಸ್ಕರ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತಕ್ಕಂಥ ಶಬ್ದನೇ ಜಾತಿ ಪಟ್ಟಿಯಿಂದ ಕಿತ್ತೆಸಿಬೇಕು ಅಂತ ಹೇಳಿ ಮುಂದಿನ ದಿನಗಳಲ್ಲಿ ನಾವು ಹೋರಾಟವನ್ನು ಮಾಡ್ತೀವಿ. ಅದನ್ನ ಜೀರೋ ಮಾಡಬೇಕು. ಯಾರು ಆದಿ ಕರ್ನಾಟಕ ಅಂತ ಹೇಳ್ತೀರೋ ನಿಮ್ ಜಾತಿ ಹೇಳಿ, ಮಾದ್ರನಾದ್ರೆ ನೀವು ಮಾದಿಗರು ಅಂತ ಹೇಳ್ರಿ, ಚಲವಾದಾರವ್ರು ಚಲವಾದಿ ಅಂತ ಹೇಳಿ. ಅದರಿಂದ ಗೊಂದಲ ಸೃಷ್ಟಿ ಮಾಡಬಾರ್ದು. ನೇರವಾಗಿ ಧೈರ್ಯವಾಗಿ ಹೆಮ್ಮೆಯಿಂದ ಕೂಗಿ ಕೂಗಿ ಹೇಳ್ರಿ, ನಾನು ಮಾದಿಗ, ಸೀರಿಯಲ್ ನಂಬರ್ 61 ಅಂತಂದು ಹೇಳೋದ್ರ ಮೂಲಕ ನಿಮ್ಮ ಹಕ್ಕನ್ನ ಪಡೀಲಿಕ್ಕೆ ನೀವು ಮುಂದಾಗ್ಬೇಕು. ಯಾರು ಕೂಡ ಕೆಲಸ ಬಕ್ಷಿ ಎಲ್ಲ ಬಿಟ್ಬಿಟ್ಟು ಸಮೀಕ್ಷೆದಾರರು ಬಂದಾಗ ನಿಮ್ಮ ರೇಷನ್ ಕಾರ್ಡನ್ನು ತೋರಿಸಿ, ಅದರ ಮೂಲಕ ಆ ಒಂದು ಮೊಬೈಲ್ ಆ್ಯಪ್ ಮೂಲಕ ಆ ಒಂದು ಸಮೀಕ್ಷೆಗೆ ನಿಮ್ಮೆಲ್ಲರ ಹೆಸರನ್ನ ಸೇರ್ಪಡೆಯಾಗುತ್ತೆ. ಉಳಿದಂತ ಮಕ್ಕಳಿದ್ರೆ ಅವ್ರನ್ನೂ ಕೂಡ ನೀವು ಸೇರಿಸ್ಬೇಕು. ಇವತ್ತು ಹುಟ್ಟಿದ ಮಗು ಇದ್ರೂ ಕೂಡ ಸೇರ್ಪಡೆ ಮಾಡಬೇಕು. ನಮ್ಮ ಜನಸಂಖ್ಯೆ ಎಷ್ಟಿದೆ, ನಮ್ಮ ಹಿಂದುಳಿಕೆ ಎಷ್ಟಿದೆ, ನಮ್ಮ ಸಾಕ್ಷರತೆ ಎಷ್ಟಿದೆ, ನಾವು ಮನೆ ಹೊಂದಿದ್ದೇವೋ ಇಲ್ಲೋ, ಜಮೀನು ಹೊಂದಿದ್ದೇವೋ ಇಲ್ಲೋ, ಬಾಡಿಗೆ ಮನೆ ಹೊಂದಿದ್ದೇವೋ, ಜೋಪಡಿಯಲ್ಲಿದ್ದೀವೋ, ನಾವೇನ್ ಕೆಲಸ ಮಾಡ್ತಿದೀವಿ ಎಂಬ 42 ಪ್ರಶ್ನೆಗಳನ್ನ ಕೇಳ್ತಾರೆ. ಅದಕ್ಕೆಲ್ಲದಕ್ಕೂ ಕೂಡ ಉತ್ತರ ಹೇಳ್ಬೇಕು. ಒಂದು ಕುಟುಂಬದ ಸದಸ್ಯನ ಸಮೀಕ್ಷೆ ಮಾಡ್ಲಿಕ್ಕೆ ಕನಿಷ್ಠ 30 ನಿಮಿಷ ತೆಗೆದುಕೊಳ್ತಾರೆ. ಈ ಕಾರಣದಿಂದ ಈಗ ಸರ್ವೆ ಕಾರ್ಯ ನಿರೀಕ್ಷೆ ಮಟ್ಟಕ್ಕೆ ಆಗಿಲ್ಲ. ಅದರಿಂದ 15ನೇ ತಾರೀಕು 17ನೇ ತಾರೀಕು ಏನಿತ್ತಲ್ಲ ಆ ತಾರೀಕನ್ನ ವಿಸ್ತರಣೆ ಮಾಡಬೇಕು, ಇನ್ನು ಮುಂದೂಡಬೇಕು. ಎಲ್ಲರ ಮನೆ ಆಗೋವರೆಗೂ ಕೂಡ ಸಂಪೂರ್ಣವಾಗಿ ಎಲ್ಲರೂ ಡಾಟಾ ಎಂಟ್ರಿ ಆಗೋವರೆಗೂ ಕೂಡ ಇದನ್ನ ವಿಸ್ತರಣೆ ಮಾಡಬೇಕು. ಅದನ್ನ ಅಧಿಕಾರಿಗಳು ಕೇಳ್ಕೊಂಡು, ಸಮೀಕ್ಷೆದಾರನ ಕೇಳ್ಕೊಂಡು ಇನ್ನು ಎಷ್ಟು ದಿನ ಬೇಕಾಗುತ್ತೆ ಅನ್ನೋದನ್ನ ನೋಡಿ ಆ ಒಂದು ದಿನಾಂಕವನ್ನ ವಿಸ್ತರಣೆ ಮಾಡ್ಬೇಕು ಅಂತ ಹೇಳಿ ನಾನು ಆಯೋಗದಲ್ಲಿ ಮನವಿ ಮಾಡ್ತೀನಿ.
Isiri Today, voice of democracy.